ಯಾಕ ರಶ್ಮಿ ಇನ್ನು ಮನೆಗೆ ಬರ್ಲಿಲ್ಲಲ್ಲ ಚಂದ್ರು? ದಿನ ಎಷ್ಟೊತ್ತಿ ಬರ್ತಾನ? ಡ್ಯೂಟಿ ಎಷ್ಟೊತ್ತಿ ಮುಗಿತೈತ ಅವಂದು? ನಾನ್ ಏನ್ ಕೇಳ್ತೀರಿ, ನಿಮ್ಮ ಮಗ ಬರ್ತಾನಲ್ಲ ಕೇಳ್ರಿ ಅವನ್ನ. ಹಿಂಗಂದ್ರೆ ಹೆಂಗ ಇವ? ಹಾ, ಯಾಕ ಅವ ಹೋಗುದು ಬರುದು ನೀನು ಗೊತ್ತಾ ಇಲ್ಲನ ಹೆಂಗ? ಏನಂತ ಮಾತಾಡಕತ್ತಿ ನೀನು? ನಮ್ಮ ಕೂಡ ಕುಂತು ನಿಂತು ಮಾತಾಡಿದ್ರ ಕಾತಾಡಿದ್ರ ಗೊತ್ತಾದಿತ್ತನ್ರಿ ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ. ಲೇ ಹುಡುಗಿ, ಏನಂತ ಹೇಳಾಕತ್ತಿ? ಆ, ನಿನ್ನ ಗಂಡ ಎಷ್ಟೊತ್ತಿಗೆ ಹೊಕ್ಕನ ಎಷ್ಟೊತ್ತಿಗೆ ಬರ್ತಾನ ಅಂತ ನಿನಗ ಗೊತ್ತಿಲ್ಲ ಅಂದ್ರೆ ಹೆಂಗಿದು? ಇದ್ರ ಮಾತಿನ ಅರ್ಥ ಏನ? ನಿಮ್ಮ ಮಗ ಬರ್ತಾನಲ್ಲ ಅವಾಗ ಅವ್ರನ್ನ ಕೇಳ್ರಿ, ನನಗೇನು ಗೊತ್ತಿಲ್ಲ. ಏಟ ಮಾಡಿದ್ರು ನಿಮ್ಮ ಮಗ ಅಲ್ಲ, ನಾ ಏನ್ ಮಾತಾಡಿದ್ರು ಸುಳ್ಳು. ಈಗ ನೀವೇ ಇಬ್ರು ಗಂಡ ಹೆಂಡ್ತಿದ್ರಿ, ಇಲ್ಲಿ ಹರಿ ಅನ್ನೋರಿಲ್ಲ ಹಂಸ ಅನ್ನೋರಿಲ್ಲ. ಹಾ, ಹೆಂಗಿದು? ನಿನ್ನ ಗಂಡ ಎಷ್ಟೊತ್ತಿಗೆ ಬರ್ತಾನ ಹೊಕ್ಕನ ಅನ್ನೋದು ನಿನಗೆ ಗೊತ್ತಿಲ್ಲ. ಅಲ್ಲಿ ಅಂಕ್ರು ಭಾಳ ಮಂದಿದ್ವಿ, ಅಲ್ಲಿದ ಮಾತು ಬೇರೆ ಬಿಡು, ಇಲ್ಲಿದು ಏನಿದು? ನೀ ಯಾಕೆ ಮಕ ಜೋತ್ ಹಾಕೊಂಡ್ ಕುಂತಿ? ಏನೇ ಹಕೀಕತ್ ಏನ್ ನಡ್ದತ್ತಿಲ್ಲ? ಮತ್ ನನ್ನ ಮಗನ್ ಕೂಡ ಜಗಳ ತೆಗ್ದಿಯೇನ? ಇಲ್ಲೇ ಇಬ್ರ ಅದಿರಿ, ಇಲ್ಲಿನೂ ಜಗಳ ಮಾಡೋದನ? ನನ್ಗ ಬಾ ಬೇಕಾಗಿತ್ತು ನೋಡ್ರಿ ಜಗಳ ತಕೊಂಡು ತಿಂಡಿ. ನಾ ಏನ್ ಜಗಳ ತಕೊಂಡಿಲ್ರಿ, ಎಲ್ಲ ನಿಮ್ಮ ಮಗಂದ, ನಿಮ್ಮ ಮಗನ್ ಕೇಳ್ರಿ. ನಾ ಏನ್ ಕೇಳೋದೊಂದು ನೀ ಹೇಳೋದೊಂದು ಅಲ್ಲ, ಏನಾಗೈತೆ ಅಂತ ಇಬ್ರು ಗಂಡ ಅಂತ ಬಡಿದಾಡಿರೇನ ಹೆಂಗ? ಅದನ್ನ ಬಾಯಿ ಬಿಟ್ಟು ಹೇಳ. ನಾನು ಬಂದಿಂದ ಫೋನ್ ಹಚ್ಚಿ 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 ಸಾಕಾಗಿ ಹೋತು, ಒಂದು ಫೋನ್ ಎತ್ತವಲ್ಲ. ನಾ ಹಚ್ಚಿದ್ರ ಏನು ಎತ್ತಾರನು? ನನ್ನ ಫೋನು ಎತ್ತಂಗಿಲ್ರಿ ಅವರು. ಅವ್ರು ಎಲ್ಲಿ ಹೊಕ್ಕಾರ ಎಲ್ಲಿ ಬರ್ತಾರ ನನಗರ ಏನು ಗೊತ್ತ್ರಿ, ನನಗೇನು ಗೊತ್ತಿಲ್ರಿ ಅವ್ರದ್ದು. ಏನವ ಏನ್ ಕತಿ ಏನು ಇಬ್ರು ಗಂಡ ಹೆಂಡತಿ ಬಡ್ದಾಡ್ದಂಗ ಅದೀರಿ ನೋಡುವ. ಗಂಡ ಹೆಂಡತಿ ಬಡ್ದಾಡೋದು ಇದು ಲೋಕಾರೂಢಿ. ಗಂಡ ಹೆಂಡತಿ ಜಗಳ ಉಂಡು ಮಣಗು ತನಕ ಇರ್ಬೇಕು. ಅದು ಬಿಟ್ಟು ಹಿಂಗತಿ ಬಡ್ದಾಡ್ಕೊಂಡು ಅವನ ಮಕ ಅತ್ತಾಗ ನಿನ್ನ ಮಕ ಇತ್ತಾಗ ಇರಬಾರ್ದು. ಏನ ಅವ ಎದಕ್ಕೆ ಜಗಳ ಮಾಡಿದ, ನೀ ಎದಕ್ಕೆ ಜಗಳ ಮಾಡಿದಿ, ಅದನ್ನಾರ ಬಾಯಿ ಬಿಟ್ಟು ಹೇಳು. ಹಿಂಗ ಮುಸುಗ್ನ್ಯಾಗ ಮೂರ್ ಮಾತು ಮಾತಾಡಿದ್ರ ನನಗೆ ಹೆಂಗ್ ಗೊತ್ತಾಕವು? ಬಾಯಿ ಬಿಟ್ಟು ಹೇಳಿದ್ರಲ್ಲ ನನಗೆ ಗೊತ್ತಾಗೋದು. ಹೇಳಿದ್ರೆ ಏನು ಎಲ್ಲ ಸುದ್ದಿ ಮಾಡೇ ಬಿಡ್ತೀರಿ, ಗೊತ್ತಿಲ್ಲ ನಿಮ್ ನನಗೆ. ನೋಡವ, ಹೇಳಿದ್ರೆ ಹೇಳು, ಹೇಳಿಕಂದ್ರೆ ಬಿಡು. ನಾನಂಕರು ಕೇಳುವಷ್ಟು ಕೇಳಿದೆ, ಇನ್ನು ನಿಮಗೆ ತಿಳಿದಂಗ ಮಾಡ್ಕೊಳ್ರಿ.
ಯವ್ವ, ನೀ ಯಾಕೆ ಬಂದಿ?
ಯಾಕಪ್ಪ ಬರಬಾರ್ದಿತ್ತನ? ಹಿಡಕ್ರ ಭಾಳ ಆತನ ನಾ ಬಂದಲ್ಲೇ.
ಏ ಹಂಗಲ್ಬಿ, ನಾ ಬರ್ಬೇಡ ಅಂತ ಹೇಳಿದ್ನಲ್ಲ. ಸುಮ್ಮನೆ ಇಲ್ಲಿ ಥಂಡ್ ಒಂದ್ ಭಾಳ ಐತಿ, ನಿನ್ನ ಆರೋಗ್ಯ ಹಾಳಾಗತ್ತ, ಬರ್ಬೇಡ್ಬಿ ಅಂತ ಹೇಳಿರ್ಲಿಲ್ಲ. ಈಗ ನಾವಿಬ್ರು ಚಂದ ಅದೀವಿ ಅಂತ ಹೇಳಿದ್ನಲ್ವಿ, ಮತ್ತೆ ಎದಕ್ ಬರಕ್ ಹೋಗಿದ್ದಿ ಅಂತ ಅಂದೆ. ಸುಮ್ಮನೆ ಹೊಲ ಮನಿ ಅದನ್ನ ಬಾಳೆ ಇನ್ನೊಬ್ರ ಮ್ಯಾ ಬಿಟ್ಟು ಯಾಕೆ ಬೇಕಾಗಿತ್ತ ಅಂತ ಈ ರೀತಿ ಅಂದ್ಬೇ ಯವ್ವ.
ಇಲ್ಲಿ ಬಿಡಪ್ಪ, ನಿಮ್ಮ ನೀನು ತವ್ರ ಮನೆ ಕಳ್ಸಿದ್ನ್ಯಾ, ನಿಮ್ಮ ಅಣ್ಣನು ಅದೇನೋ ಪಾರೇನ್ ಅಂತಾರಲ್ಲಪ್ಪ, ಪಾರೇನಕ್ಕೆ ಹೋದ್ನ. ಅದಕ್ಕೆ ಮತ್ತು ನಾನು ಅಲ್ಲಿ ಒಬ್ಬಾಕಿ ಇದ್ದರೆ ಏನು ಮಾಡಲಿ, ನಿಮ್ಮ ಮಾಮಾಗ ಹೊಲ ನೋಡ್ಕೊ ಅಂತ ಹೇಳಿ ಒಂದು 1.5 ತಿಂಗಳು ಬಂದು ಹೋದ್ರ ಆತು ಅಂತೇಳಿ ಬನ್ನಿಯಪ್ಪ.
ಅಲ್ಲ, ಏನು ಹೇಳಾರ್ದ ಬಂದ್ಬಿಟ್ಟು ಬಿಡುವ, ಒಂದು ಫೋನಾರ ಮಾಡ್ಬೇಕಿಲ್ಲ?
ನೀನು ಇತ್ತೀಚೆಗೆ ಅಂಕರು ಒಂದು ಫೋನ್ ಎತ್ತಂಗಿಲ್ಲಪ್ಪ. ಗಂಡ ಹೆಂಡತಿಗೆ ನಿಮಗೆ ಏನು ಬಂದತ್ತೇನ? ನೀನು ಹೆಂಡತಿಗೆ ಫೋನ್ ಹಚ್ಚಿದ್ವಿ, ನೀನು ಫೋನ್ ಹಚ್ಚಿದ್ವಿ, ಒಟ್ಟು ಫೋನ ಎತ್ತಲಿಲ್ಲ. ಮನೆಗೆ ಬಂದಿಂದರ ತುಸ ಹೊತ್ತ ಹಚ್ಚಿದ್ನೇನ? ಎರಡು ಸಲ ಫೋನ್ ಹಚ್ಚಿನ, ಒಟ್ಟು ಫೋನ ಎತ್ತವಲ್ಲಿ ನೀನು.
ಕೆಲಸದೊಳಗ ಬಿಸಿ ಇರ್ತೀನಲ್ವೇ, ಹಿಂಗಾಗಿ ಎತ್ತಕ್ಕಾಗಿಲ್ಲ ತಗೋ. ನೀ ಹೆಂಗ್ ಬಂದಿ ಬಿ ಯವ್ವ?
ನಿಮ್ಮಣ್ಣ ಗಾಡಿ ಮಾಡಿ ಕಳ್ಸಿದ್ನಪ್ಪ ಬಾಡಿಗೆನ, ಬಂದೆ ನಾನು. ಮತ್ತೆ ಅಲ್ಲಿದ್ದಾಗ ಫೋನ್ ಹಚ್ಚಿದ್ನ, ಅದೇನೋ ಟ್ರೈನಿಗೆ ಬಂದ್ರೆ ಕಡಿಮೆ ಆಕಿತ್ತಂತ ರೊಕ್ಕ. ಯಪ್ಪ ತುಸ ತಗೊಂಡ್ ನಾ 10,000 ರೂಪಾಯಿ ತಗೊಂಡೆಪ್ಪ, ದುಡ್ಡೆಲ್ಲ ದುಗ್ಗನೆಲ್ಲ ಆಟಕೊಂಡ ರೊಕ್ಕ ಹೋದು. ನೀ ಫೋನ್ ಎತ್ತಿದ್ದೆ ಅಂದ್ರೆ ಟ್ರೈನಿಗೆ ಬರ್ತಿದ್ನ್ಯಾ, ಅಲ್ಲಿ ಇಳುತ್ತಿದ್ನ್ಯಾ, ನೀ ಕರ್ಕೊಂಡ್ ಬಂದ್ಬಿಡ್ತಿದ್ದಿ. ಇದು ಇಷ್ಟಕೊಂಡ ಖರ್ಚಾದು ನೋಡಪ್ಪ.
ಈಗ ಕೆಲ್ಸದ ಒತ್ತಡ ಒಂದ ಬಿ, ಹಿಂಗಾಗಿ ನಾನು ನೋಡಿಲ್ ಬಿಡು.
ಅವರಿಗೆ ಭಾಳ ಕೆಲಸ ಅವ್ರಿ ಈಗ, ಎರಡೊಂದು ಹುರುಪ್ ಕೆಲಸ ಅದಾವಲ್ರಿ, ಹಿಂಗಾಗಿ ಯಾರು ನೆನಪಾಗಂಗಿಲ್ಲ ನಿಮ್ಮ ಮಗಗ.
ಕಾಂಕ್ ಮಾತಾಡೋದು ಬಿಡು, ಬರೀ ಇದ್ರಾಗ ಬಂದಿಲ್ಲ ನೀನು.
ನಾ ಏನ್ ಕೊಂಕ ಮಾತಾಡಕತ್ತಿಲ್ಲ, ಇದ್ದಿದ್ದಂಗ ಹೇಳೇನಿ. ಇದ್ದಿದ್ದಂಗ ಹೇಳಿದ್ರ ಎದಿಗ್ ಒದ್ದು ಬಂದ್ರಂತ ಹಂಗತಿ ಆಗಿರ್ಬೇಕಲ್ಲ ನಿಮಗ. ಯಾಕ ಚಂದ್ರು? ರಶ್ಮಿ ಜೊತೆ ಜಗಳ ಮಾಡಿದೇನ? ಯಾಕ ಮಕ್ಕ ಸಪ್ಪ ಐತೆ ಹುಡುಗಿದು?
ಇಲ್ವಾ, ಆಕೆ ಕೂಡ ಯಾಕೆ ಜಗಳ ಮಾಡ್ಲಿ, ತಲೆ ಕೆಟ್ಟತ ನಂದು. ಯಾಕೆ ನಿನ್ನ ಮುಂದೆ ಏನಾರು ಹೇಳಿಲ್ಲ ಆಕೆ? ನೋಡಾಕಿ ಏನ್ ಹೇಳಿದ್ರು ನೀನು ತಲೆ ಹಾಕೊಂಡ್ ಹೋಗ್ಬೇಡ, ಆಕಿದ ಬುದ್ಧಿ ನಿನಗೆ ಗೊತ್ತೈತಲ್ಲ. ಕೈಗೊಂದು ಕಾಲಿಗೊಂದು ಹಾಕೊಂಡ್ ಮಾತಾಡ್ತಾಳ, ಆಕಿ ದೊಡ್ಡ ಏನು ಕೇಳಕ್ ಹೋಗ್ಬೇಡ ನೀನು.
ಇವು ಒಂದು ನಮೂನಿ ಏನೋ ಗಂಡ ಹೆಂಡತಿ ಮುಸುಗ್ನ್ಯಾಗ ಮೂರು ಮಾತು ಮಾತಾಡಕತ್ತಾರ. ಇಲ್ಲೇನೋ ಒಂದು ಸಮಸ್ಯೆ ಐತಿ, ಇಬ್ರು ಗಂಡ ಹೆಂಡತಿ ಜಗಳ ಮಾಡಿರ್ಬೇಕು. ಇದ್ರೊಳಗೆ ಯಾರು ತಪ್ಪಿರ್ಬೇಕು ನೋಡೋಣ, ಸೋಸಿ ನೋಡ್ತೀನಿ. ರಶ್ಮಿ, ಸಜ್ಜಿ ರೊಟ್ಟಿ ತಂದಿಲ್ಲ, ಒಂದೆರಡು ಸಜ್ಜಿ ರೊಟ್ಟಿ, ಇದನ್ನ ಗುರ ಚಟ್ನಿ, ಶೇಂಗಾ ಚಟ್ನಿ ಹಾಕಿ ಕೊಡು. ನಮ್ಮ ಚಂದ್ರು ಭಾಳ ಜೀವ. ಶೇಂಗಾ ಉಂಡೆ ಅವ್ನಿಟ್ಟು ಕೊಡ್ಬೆ.
ಹೇ ಯವ್ವ, ನಂದು ಊಟ ಆತ, ನಾವಲ್ಲೇ ನಾ ತಿಂತೀನಿ ಬಿಡು.
ಈಗ ಅವರಿಗೆ ಮನಿ ಊಟ ಬ್ಯಾಡ್ರಿ, ಹೊರಗಿನ ಊಟದ ರುಚಿ ಹತ್ತತಿ, ಅದನ್ನ ತಿಂತಾರ ಬಿಡ್ರಿ. ಅಂತದೆಲ್ಲ ತಿನ್ನಂಗಿಲ್ಲ ಅವ್ರು, ಬರೀ ಹೊರಗಿಂದ ಊಟದ ರುಚಿ ಹತ್ತಿ ಬಿಟ್ಟತ್ ನಿಮ್ಮ ಮಗಾಗ.
ಮಸ್ತ್ ಏನ ಬಾಯಿ, ಸುಮ್ಮನೆ ಏನೇನಾರ ಮಾತಾಡ್ಕೊಂತ. ಯವ್ವ ನನ್ನ ಸುಸ್ತಾಗೈತಿ, ಮಕ್ಕೊಂತೀನಿ ಬಿ ಯವ್ವ, ನಾನು ಕೆಲಸ ಮಾಡಿ ಮಾಡಿ ಬೇಸರಾಗೈತಿ.
ಮನ್ಯಾಗ ಹೆಂಡತಿ ಅಡಿಗೆ ಮಾಡ್ಯಾಳ, ಮನ್ಯಾಗ ಊಟ ಮಾಡೋದು ಬಿಟ್ಟು ಹೊರಗಿನ ಊಟ ಒಳೆ ಮಾಡಿಯಪ್ಪ. ಏಯ್ ಹುಚ್ಚ, ಹೊರಗೆ ಅದಕ್ಕೆ ಊಟ ಮಾಡ್ಬೇಕು? ಮನ್ಯಾಗ ಹೆಂಡತಿ ನಿನಗೋಸ್ಕರ ಕಾಕೊಂತ ಕುಂತಿರ್ತಾಳ ಅನ್ನೋ ಕಬರಿ ಇಲ್ಲ ಕಬರಿಗಡಿ ನಿನಗ. ಆ ಕಬರ್ ಅವ್ರಿಗಿತ್ತಂದ್ರ ಅವ್ರ ಯಾಕೆ ನಾನು ಬಿಟ್ಟು ಊಟ ಮಾಡ ಬರ್ತಿತ್ತು ತಗೋರಿ ಹತ್ತಿ ನಿಮ್ಮ ಮಗ.
ಯವ್ವ ಫ್ರೆಂಡ್ಸ್ ಎಲ್ಲ ಕರೆದ್ರು, ಹಿಂಗಾಗಿ ಊಟ ಮಾಡ್ಕೊಂಡ್ ಬಂದ್ಬಿಟ್ಟೆ. ಈಗ ಬಾ ಅಂದಿಂದ ಒಲ್ಲೆ ನಾಕ್ ಬರಂಗಿಲ್ಲಲ್ಲ.
ಏ ಫ್ರೆಂಡ್ಸ್ ಇರ್ತಾರ ಬಿಡಪ್ಪ, ಹಂಗಂತೇಳಿ ಹೆಂಡತಿ ಬಿಟ್ಟು ಊಟ ಮಾಡೋದನಪ್ಪ. ಹಾಂ, ನಿನಗೋಸ್ಕರ ಒಂದು ಜೀವ ಮನ್ಯಾಗ ಕಾಯ್ತಿರ್ತತ ಅನ್ನೋದು ಗೊತ್ತಿರಂಗಿಲ್ಲನ? ಹಂಗೆಲ್ಲ ಮಾಡ್ಬಾರ್ದಪ್ಪ. ಇದೊಮ್ಮೆ ಹೋಗಿ ಇನ್ನೊಮ್ಮೆ ಹಂಗತಿ ಹೋಗಕ್ಕೆ ಹೋಗ್ಬೇಡ ನೋಡಿ ಚಂದ್ರು. ಹೆಂಡತಿ ಕೂಡ ಬಂದು ರಾತ್ರಿ ಮನ್ಯಾಗ ಊಟ ಮಾಡ್ಬೇಕು. ಮನ್ಯಾಗ ಇರ್ತಾರಂದ್ರ ಅವ್ರೇನು ಖಾಲಿ ಕುಂತಿರಂಗಿಲ್ಲಪ್ಪ, ಮನಿದಾಗ ಎಲ್ಲ ಮಾಡಿರ್ತಾರ. ಹಾಂ, ಇಲ್ಲಾರ ಏನು ಯಾರು ಕೇಳೋರ ಕಷ್ಟ ಸುಖನ. ನೀವು ಬರ್ಬೇಕು, ಬಂದು ಏನಾತು ಎತ್ತಾತು ಅಂತ ಯಾರು ಚಂದನ್ನು ಮಾತಾಡಿದ್ರ ಹಾಂ ಹೆಂಡ್ರ ಎಷ್ಟು ಖುಷಿ ಪಡ್ತಾರ ಹೋದಿಲ್ಲ. ಮಗನ ಮುಂದೆ ಒಳ್ಳೆ ಆಗ್ಬೇಕಲ್ಲ, ಹೆಂಗೆ ಮಾತಾಡ್ತಾ ನೋಡಿ ಈಗ ಇವ್ರಷ್ಟರು ಹಂಗೆ. ಯಾರು ಬುದ್ಧಿ ಹೇಳಾರಿಲ್ಲ. ನನ್ನ ಸಂಕಟ ಈಕಿ ಮುಂದೆ ತೋಡ್ಕೊಂಡ್ರೆ ನನ್ನ ಸಂಕಟ ಏನು ಬಗೆಹರಿಸ್ತಾನ? ಇನ್ನು ಉರಿಯ ಬೆಂಕಿ ತುಪ್ಪ ಸುಡ್ತಾ ಈಕಿ.
ಆಯ್ತು ಬರುವ, ನನಗೆ ಯಾಕೋ ಸುಸ್ತಾಗ್ಬಿಟ್ಟೈತಿ, ಬರ್ಲೆ.
ಮೊದ್ಲೇಕ ನನ್ನ ಮಗ ಎಷ್ಟು ಹಚ್ಕೊಂಡು ಮಾತಾಡ್ತಿದ್ದ, ಯಾಕ ಮಾತನ್ನು ಭಾಳ ಬದ್ಲಿ ಬರಾಕತ್ತಾವ. ಏನು ಜಗಳ ಮಾಡ್ದಂಗೆ ಅದಾವ ತಗೋ ಗಂಡ ಹೆಂಡತಿ. ಏನು ಜಗಳ ಮಾಡ್ತಾರ ಮತ್ತು ನಾ ಕೂಡ್ತಾವ. ಈಗ ನಾ ಏನಾರ ಒತ್ತಾಯ ಮಾಡಿ ಕೇಳಿದ್ನಿ ಅಂದ್ರೆ ಒಂದು ಒಂಬತ್ತು ಆಕ್ಕವ, ಯಾಕೆ ಬೇಕು ಸುಮ್ಮನೆ ಇದ್ರಾತು. ನೋಡೋಣ, ನನ್ನ ಸೊಸಿನ ಬಾಯಿ ಬಿಟ್ಟು ಹೇಳ್ತಾಳೋ ಏನು ನನ್ನ ಮಗ ಬಾಯಿ ಬಿಟ್ಟು ಹೇಳ್ತಾನೋ. ಇಲ್ಲೇ ಇರ್ತೀನಲ್ಲ, ಇವ್ರು ಯಾವ್ದಕ್ಕೆ ಜಗಳ ಮಾಡಿದ್ರು ಏನು ಎತ್ತ ಗೊತ್ತಾಗುತ್ತಲ್ಲ ನನಗೂ. ರೇಷ್ಮೆ, ನೀನು ಊಟ ಮಾಡಿದಿಲ್ಲವ? ಊಟ ಮಾಡಿ ನೀನು, ಹೊತ್ತು ಭಾಳ ಆಗೈತಿ. ನಾ ಎಲ್ಲೇ ಊಟ ಮಾಡಿ ಬಂದಂತ ನೀನು ಊಟ ಮಾಡವ ಇನ್ನ. ನಾ ಏನು ಉಂಡ್ರೆಷ್ಟು ಬಿಟ್ರೆಷ್ಟು ಬಿಡ್ರಿ, ನಾ ಸತ್ರು ನನ್ನ ಯಾರು ಕೇಳೋರಿಲ್ಲ. ಜಗಳ ಜೋರಾದಂಗೆ ಐತಿ. ಇದು ಎಡ್ಪಿಸ ಹುಡುಗಿ, ಇದು ನಮ್ಮದು ಹುಡುಗ, ಇದು ಮುಗಿನ ತುದಿ ಮ್ಯಾಗ ಸಿಟ್ಟ. ಎರಡು ಕುಸ್ತಿ ಮಸ್ತ್ ಹಿಡ್ದಾವ. ಈಗ ಇರೋಲ್ಲಕ್ಕ ಕತ್ಲ ಭಾಳ ಆಗೈತಿ, ಹೊತ್ತು ಭಾಳ ಆಗೈತಿ, ಮಕ್ಕಳು ಹೊತ್ತು. ಈಗ ಬ್ಯಾಡ, ಏನು ಕೇಳಂಗಿಲ್ಲ. ನಾ ಮುಂಜಾನೆ ಎದ್ದು ಏನು ಎತ್ತ ಅಂತ ವಿಚಾರ ಮಾಡ್ತೀನಿ. ಲೀಲಾ, ಎಷ್ಟೊತ್ತದ ಮನಿ ಬರೋದು? ಓ, ನಿಮ್ಮ ಗಂಡನ ಮುಗೀತು, ಈಗ ನೀವು ಚಲೋ ಮಾಡಿದ್ರೇನಾ? ಊರಾಗಿದ್ದ ಬಂದ್ರಲ್ಲ, ನಿಮ್ಮ ಗಂಡ ಹೇಳಿದ್ ನಾನು ಎಲ್ಲಿ ಹೊಕ್ಕಳ ಎಲ್ಲಿ ಬರ್ತಾಳ ನೋಡ್ ನಮ್ಮ ತಂಗಿ ಅಂತೇಳಿ. ಅತಿಗೆ ಅಂದ್ರ ತಾಯಿ ಸಮಾನ. ನಾನು ನಿನ್ ಮ್ಯಾಗ ಒಂದು ಕಣ್ಣು ಇಟ್ಟಿರ್ಬೇಕಾಗತ್ತ, ನೀ ಎಲ್ಲಿ ಹೊಕ್ಕಿ ಎಲ್ಲಿ ಬರ್ತಿ ಅಂತೇಳಿ. ಯಾಕ ಎಷ್ಟೊತ್ತಾಯ್ತ ನೀವು ಹೋಗಿ? ಲಗುನ ಬರಕ್ಕಾಗಂಗಿಲ್ಲ ಏನ? ನಾ ಕೇಳ್ಬಾರ್ದೇನ್ ಕೇಳಿದೆ? ಇಂಥದಕ್ಕೆ ಮಾತ್ರ ಅಣ್ಣನ ಹೆಂಡತಿ ಅಣ್ಣ ಅಂತೇಳಿ ಓಡಿ ಬರ್ತೀರಲ್ಲ, ಉಳ್ಕಿದ್ದಕ್ಕೆ ಯಾವುದಕ್ಕೂ ಇಲ್ಲ ನೀವು. ನಿಮ್ಮಣ್ಣ ನನ್ನ ಮಾತು ಕೇಳಂಗಿಲ್ಲ. ನಾನು ಎಷ್ಟೋ ಸಲ ನಿಮ್ಮಣ್ಣ ಹೇಳೀನಿ ನಾನು, ನಿಮ್ಮ ತಂಗಿನ ಮದುವೆ ಮಾಡ್ಕೊಡ್ರಿ ಅಂತೇಳಿ. ನಿಮ್ಮಣ್ಣ ನನ್ನ ಮಾತು ಒಟ್ಟೆ ಕೇಳಂಗಿಲ್ಲ. ಓ, ಗಂಡ ಹೆಂಡತಿ ಇಬ್ರು ಭಾಳ ಚಂದ ನಾಟಕ ಆಡ್ತೀರಿ ಬಿಡ್ರಿ. ನೀ ಅತ್ತಂಗ್ ಮಾಡು ನಾ ಸತ್ತಂಗ್ ಮಾಡು ಅಂತೇಳಿ ಭಾಳ ಚಂದಾಗ ನಾಟಕ ಆಡ್ತಿರ್ವೇನಿ. ಅದಕ್ಕೆ ದೇವ್ರು ನಿಮ್ಗೆ ಒಂದು ಹೆಣ್ಣು ಮಗುನ ಕೊಟ್ಟಾನ. ನನ್ನ ಕಷ್ಟ ಏನಂತೇಳಿ ನಿಮಗೆ ಗೊತ್ತಾಗ್ಲಿ ಅಂತನ ನಿಮ್ಗೆ ಹೆಣ್ಣು ಕೊಟ್ಟಿರೋದು. ಲೀಲಾ, ಸುಮ್ಮನೆ ಯಾಕೆ ಮಾತಾಡ್ತಿ? ನಂದರ ಏನು ಆಟ ನಡೀತದ ಹೇಳಿ ನೋಡೋನು. ನೀನು ಒಂದು ಹೆಣ್ಣು ಹೋದಿಲ್ವೇನಿ? ನೀ ಹೇಳ್ಬೋದಿತ್ತು ನಮ್ಮಣ್ಣಗ. ನೀ ಯಾಕೆ ಹೇಳಂಗಿಲ್ಲ? ಎಲ್ಲ ನಿನ್ ಕುಮ್ಮಕ್ಕಿಂದನ ನಮ್ಮನ್ನ ಹಂಗತ್ತಿ ಮಾಡಕತ್ತಿದ್ದ. ಇನ್ನು ಆಸ್ತಿ ಹೊರಗೆ ಹೋಗುತ್ತ ಬಾ ಅಂತೇಳಿ ಇಬ್ರು ನಾಟಕ ಆಡಕತ್ತೀರಿ. ಈ ಡ್ರಾಮಾ ಎಲ್ಲ ಬೇಡ, ನಿನ್ ಕೆಲಸ ಏಟೈತಿ ಆಟ ನಿನ್ ಮಾಡ್ಕೊಂಡು ಹೋಗು. ನನ್ನ ಬಗ್ಗೆ ನೀ ತಲೆ ಕೆಡಿಸ್ಕೊಳೋ ಅಂತ ಅವಶ್ಯಕತೆ ಇಲ್ಲ. ಲೀಲಾ, ನಿಮ್ಮ ಅಣ್ಣನ ಹೆಂಡತಿ ಆಗಿ ನಿನ್ನ ಅತ್ತಿಗೆ ಆಗಿ ಒಂದು ಕಿವಿ ಮಾತು ಹೇಳ್ತೀನಿ. ಮುಳ್ಳಿನ ಮೇಲೆ ಸೀರೆ ಬೀಳಿ, ಸೀರೆ ಮೇಲೆ ಮುಳ್ಳು ಬೀಳಿ, ಹರಿಯೋದು ಮಾತ್ರ ಸೀರೆ ಅನ್ನೋದನ್ನ ನೆನಪಿಟ್ಕೋ. ನನಗೇನು ಅಡ್ವೈಸ್ ಮಾಡಕ್ ಬರಕ್ ಹೋಗ್ಬೇಡ್ರಿ, ನನಗೆಲ್ಲ ಗೊತ್ತೈತಿ. ನಿಮ್ಮ ಕೆಲಸ ಎಷ್ಟಿತ್ತೋ ಅಷ್ಟು ಮಾಡ್ಕೊಳ್ರಿ. ನನ್ನ ಬಗ್ಗೆ ತಲೆ ಕೆಡಿಸ್ಕೊಳೋ ಅಂತ ಅವಶ್ಯಕತೆ ನಿಮಗಿಲ್ಲ. ನೋಡುವ, ಇದ್ರ ಮ್ಯಾಲ ನಿನ್ನ ಇಷ್ಟ. ಒಂದು ಸ್ವಲ್ಪ ಪಾಪನ್ ನೋಡ್ಕೋತಿ, ನಾ ಒಂದಿಟ್ಟು ಅಡುಗೆ ಮಾಡ್ಬೇಕು. ಈಗ ಪಾಪನ್ ನೋಡ್ಕೊಳಕ ಟೇಕ್ ಕೇರ್ ಅಂತೇಳಿ ಮಾಡಕತ್ತೀರೇನು ನನಗೆ? ಯಾಕ ಹಡ್ದಿರಿಲ್ಲ? ನೀವು ಎತ್ಕೊಂಡು ಮಾಡ್ಕೊಳ್ರಿ, ನಾನೇ ಎತ್ಕೋಬೇಕು, ನಾ ಯಾಕೆ ನೋಡ್ಕೋಬೇಕು ನಿಮ್ಮ ಮಗುನ? ಎತ್ಕೊಂಡು ಹೆಂಗೆ ಅಡುಗೆ ಮಾಡಲಿ ನಾನು? ಆಕಿ ಸುಮ್ಮನೆ ಬೇರೆ ಇರಂಗಿಲ್ಲ. ಅದಕ್ಕೆ ಹೇಳಿದ್ದು ಹೋಗ್ಲಿ, ಇಲ್ಲೇ ಹಾಕಿರ್ತೀನಿ ನೋಡ್ಯಾರ ನೋಡ್ಕೊ. ನನ್ನ ಕೈಲಾಗಲ್ಲ, ನಿಮ್ಮ ಮಗು ನೀವು ಜೋಪಾನ ಮಾಡ್ಕೊಡ್ರಿ. ತಳಗಾರ ಹಾಕೋ ಮೇಲಾರ ಹಾಕೋರಿ. ಏನಾರ ಆತಂದ್ರೆ ನನಗೆ ಏನೋ ಅನ್ನಕ್ಕೆ ಹೋಗ್ಬೇಡ್ರಿ ಅಷ್ಟೇ. ಬಿಟ್ರನ ಎಲ್ಲ ಮಾಡಿಸ್ಕೊತೀರಿ ನೀವಿಬ್ರು ಗಂಡ ಹೆಂಡತಿ. ನನಗೇನು ಗೊತ್ತಿಲ್ಲ ನಿಮ್ಮಿಬ್ರದು ಬುದ್ಧಿ.